mr maharaja ಚಾನೆಲ್ನ ವೀಕ್ಷಣೆ ಮಾಡ್ತಿರ್ತಕ್ಕಂತಹ ಪ್ರತಿಯೊಬ್ಬ ವೀಕ್ಷಕ ಮಹಾಶಯರಿಗೆ ಧನ್ಯವಾದಗಳನ್ನ ತಿಳಿಸ್ತಾ, ನನ್ನ ನಮಸ್ಕಾರವನ್ನು ಇಲ್ಲಿಂದಲೇ ತಿಳಿಸ್ತಾ, ನಾನು ನಿಮ್ಮ ಪ್ರೀತಿಯ shanmugasajja ಮೈಸೂರಿನಿಂದ ಮಾತನಾಡ್ತಾ ಇದ್ದೇನೆ. ಇವತ್ತು ನಿಮಗೆ ತುಂಬಾ ವಿಶೇಷವಾದ ಮುಖ್ಯವಾದ ಒಂದು ವಿಷಯವನ್ನು ತಿಳಿಸ್ಬೇಕು ಅಂತ ಬಂದಿದ್ದೀನಿ. ನಿಮ್ಮ ಮನೆಯ ಹಿರಿಯರನ್ನ ಅಥವಾ ನಿಮ್ಮ ಕುಟುಂಬ ಸಮೇತವಾಗಿ ನೀವು ಪ್ರವಾಸಕ್ಕೆ ಏನಾದರೂ ಹೋಗ್ಬೇಕು ಅಂತಂದಾಗ ಅಷ್ಟು ಜನಗಳ ಒಟ್ಟು ಪ್ರವಾಸದ ಮೊತ್ತವನ್ನು ಒಂದೇ ಸಾರಿಗೆ ಭರಿಸೋದು ಕಷ್ಟ ಆಗ್ಬೋದು ಕೆಲವರಿಗೆ. ಜೊತೆಗೆ ಊಟ ತಿಂಡಿ ವ್ಯವಸ್ಥೆ ಆಗ್ಬೋದು, ಅಥವಾ ನಮಗ್ ಬೇಕಾದ ನಿರ್ದಿಷ್ಟವಾದ ದಿನಾಂಕಗಳಾಗ್ಬೋದು, ಅಥವಾ ರೈಲಲ್ಲಿ ವಿಮಾನದಲ್ಲಿ ಪ್ರಯಾಣ ಮಾಡಬೇಕು ಅಂತಂದಾಗ ಅಷ್ಟೊಂದು ಹೆಚ್ಚಿನ ಮೊತ್ತವನ್ನ ಒಟ್ಟಿಗೆ ಕೊಡಬೇಕು ಅಂತಂದಾಗ ಕಷ್ಟ ಆಗುತ್ತೆ. ಜೊತೆಗೆ ಸುರಕ್ಷತೆ ಪ್ರಶ್ನೆನೂ ಸಹ ಕಾಡುತ್ತೆ. ನಾವು ಮನೆಯಿಂದ ಹೋಗ್ಬೇಕಾದ್ರೆ ಮತ್ತೆ ಹಿರಿಯರು ಮತ್ತೆ ಮನೆಗೆ ಬರ್ತಾರೋ, ಅವ್ರನ್ನ ಯಾರು ಕರ್ಕೊಂಡು ಬರೋದು, ಅಲ್ಲಿ ಪ್ರವಾಸದ ಎಲ್ಲಿ ಇಳಿಬೇಕು, ಎಲ್ಲಿ ಹತ್ತಬೇಕು, ಹಾಗೂ ಪೂಜಾ ಸಮಯಕ್ಕೆ ಯಾವ ರೀತಿ ಹೋಗ್ಬೇಕು, ಈ ರೀತಿ ಎಲ್ಲ ಹಲವಾರು ಪ್ರಶ್ನೆಗಳಿರುತ್ತೆ ಸ್ನೇಹಿತರೆ. ಇದಕ್ಕೆಲ್ಲ ಪರಿಹಾರವಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಅಂಗಸಂಸ್ಥೆಯಾದಂತಹ MSIL ನವರು ಒಂದು ವಿಶೇಷವಾದ ಪ್ರವಾಸ ವಿಶಿಷ್ಟ ಯೋಜನೆಯನ್ನ ಪರಿಚಯಿಸಿದ್ದಾರೆ. ಅದ್ರ ಬಗ್ಗೆ ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರವಾಸಕ್ಕೆ ಹೋದಾಗ ಅಷ್ಟು ಮೊತ್ತವನ್ನ ಒಂದೇ ಸಾರಿ ಕಟ್ಟದೆ ನೀವು ಕಂತುಗಳ ಮುಖಾಂತರ ಪಾವತಿಸಬಹುದು. ಇದಕ್ಕಾಗಿ ವಿಶೇಷವಾದ ಯೋಜನೆಗಳಿದೆ ಸ್ನೇಹಿತರೆ. Kitchen with package, door to door package ಹಾಗೂ EMI package, ಈ ರೀತಿಯಾಗಿ ಹಲವಾರು ವಿಶೇಷವಾದ ಯೋಜನೆಗಳನ್ನ ಪರಿಚಯಿಸ್ತಾ ಇದ್ದಾರೆ. ಈ ವಿಷಯವನ್ನ ಖಚಿತಪಡಿಸಿರುವವರು ಕರ್ನಾಟಕ ರಾಜ್ಯ ಸರ್ಕಾರದ MSIL ನ ಪ್ರಧಾನ ವ್ಯವಸ್ಥಾಪಕರಾದಂತಹವರು ಇದನ್ನ ಖಚಿತಪಡಿಸಿದ್ದಾರೆ. ಹಾಗೂ ಇದರಲ್ಲಿ ಮೊದಲ ಪ್ರವಾಸದ ಅಂಗವಾಗಿ ಇದೇ ಸೆಪ್ಟೆಂಬರ್ನಲ್ಲಿ ಆದಿ ಕೈಲಾಶ್ ಹಾಗೂ ಹಿಮಾಲಯ, ವಾರಣಾಸಿ ಮುಂತಾದ ಹಲವಾರು ಕಡೆಗಳಿಗೆ ಪ್ರವಾಸ ಆಯೋಜನೆ ಆಗ್ತಾ ಇದೆ. ಒಂದು ವೇಳೆ ನೀವು ಕುಟುಂಬ ಸಮೇತರಾಗಿ ಹೋಗ್ತೀವಿ, ನಾವು ಬಹಳಷ್ಟು ಜನ ಇದ್ದೀವಿ, ನಾವು ಅಕ್ಕಪಕ್ಕದವರು, ನೆರೆಹೊರೆಯವರು ಬಹಳಷ್ಟು ಜನ ಇದ್ದೀವಿ, ನಾವೆಲ್ಲ ಒಟ್ಟಿಗೋಗ್ತಾ ಇದ್ದೀವಿ ಅಂತ ಏನಾದ್ರು ಆದ್ರೆ 100 ಜನಗಳ ಒಂದು ತಂಡವನ್ನು ಸಹ ಸಾಮೂಹಿಕವಾಗಿ ಕರೆದುಕೊಂಡು ಹೋಗುವಂತ ವ್ಯವಸ್ಥೆ ಸಹ ಇದೆ. ಅದರ ಜೊತೆಗೆ ನಮ್ಮ ಜೊತೆಯಲ್ಲಿ ಆ ಕಾರ್ಯಕರ್ತರೇ ಇದ್ದು ನಮ್ಮನ್ನ ಸುರಕ್ಷಿತವಾಗಿ ಮನೆ ತನಕ ಸೇರಿಸುವ ಜವಾಬ್ದಾರಿಯನ್ನ ಅವರೇ ವಹಿಸ್ಕೊಂಡಿದ್ದಾರೆ ಅಂತ ಕಂಪನಿ ಹೇಳ್ತಾ ಇದೆ. ಬೇರೆ ರಾಜ್ಯಗಳಿಗೆ ಪ್ರವಾಸ ಹೋಗೋರು ಅಂದ್ರೆ ವಿಮಾನದಲ್ಲಿ ಅಥವಾ ರೈಲಲ್ಲಿ 30ರಿಂದ 40 ಸಾವಿರ ರೂಪಾಯಿ ಅಷ್ಟು ಹೆಚ್ಚಿನ ಮೊತ್ತ ಬೇಕಾಗುತ್ತೆ ಒಬ್ಬೊಬ್ಬರಿಗೇನೆ ಸಹ. ಅಂತ ಸಮಯದಲ್ಲಿ ಪ್ರತಿ ತಿಂಗಳಿಗೆ ಕಟ್ಟಿ ಹೋಗುವಂತ ಒಂದು ವ್ಯವಸ್ಥೆ ಇದೆ ಅಂತ ಹೇಳದ್ನಲ್ಲ, ಅದರಲ್ಲಿ ವಿಶೇಷವಾಗಿ ಲಕ್ಕಿ ಡಿಪ್ ಸಹ ಇದೆ. ಅಂದ್ರೆ ಆ EMI ಕಟ್ಟಿರ್ತಕ್ಕಂಥ ಆ ಲಕ್ಕಿ ಡಿಪ್ದಾರರನ್ನ ಲಕ್ಕಿ ಡಿಪ್ ಎತ್ತಾಗ ಅದರಲ್ಲಿ 4ರಿಂದ 5 ಜನವನ್ನ ಲಕ್ಕಿ ಡಿಪ್ ಮುಖಾಂತರ ಸಹ ಆಯ್ಕೆ ಮಾಡ್ತಾರೆ ಅಂತ ವಿಶೇಷವಾದ ಒಂದು ಲಕ್ಕಿ ಡಿಪ್ ಸ್ಕೀಮ್ ಇದೆ ಅಂತ ಹೇಳ್ಕೊಡ್ತಾ ಇದೆ ಆಡಳಿತ ಮಂಡಳಿ. ನೀವೇನಾದ್ರೂ ನಿಮ್ಮ ಮನೆಯ ಹಿರಿಯರನ್ನ ಅಥವಾ ನೀವು ಸಕುಟುಂಬ ಪರಿವಾರ ಸಮೇತರಾಗಿ ಪ್ರವಾಸಕ್ಕೆ ಹೋಗ್ಬೇಕು ಅಂದ್ರೆ ನಿಶ್ಚಿಂತೆಯಿಂದ ನೀವು ಟೂರ್ಸ್ ಅಂಡ್ ಟ್ರಾವೆಲ್ಸ್ಗೆ ಹೋಗಿ ಈ ರೀತಿ ನಿಮ್ಗೆ ಅನುಕೂಲವಾದ, ನಿಮ್ಗೆ ಉಪಯುಕ್ತವಾದ ಮಾಹಿತಿಯನ್ನ ಮತ್ತಷ್ಟು ಮಗದಷ್ಟು ನಿಮಗೆ ತಿಳಿಸ್ಕೊಡಕ್ಕೆ mr maharaja ಯಾವಾಗಲೂ ಸಿದ್ಧವಾಗಿರ್ತಾರೆ ಅಂತ ಹೇಳ್ತಾ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ದಯಮಾಡಿ ನಿಮ್ಮ ಅಮೂಲ್ಯವಾದ ಸಲಹೆಯನ್ನ ನಮಗೆ ತಿಳಿಸಿ ಕಾಮೆಂಟ್ ಮುಖಾಂತರ, ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಹೊಸ ವಿಷಯಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಎಲ್ಲರಿಗೂ ಧನ್ಯವಾದ.